ಅಮೌಂಟು ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗನಿಗೆ ನಜೀರ್ಗೆ ಫೋನ್ ಮಾಡಿದ್ರು ಅವ್ರ ಆಫೀಸ್ ಕಡೆಯಿಂದ. ಅವ್ರು ರೆಗ್ಯುಲರ್ ಒಬ್ರು ಇದ್ದಾರೆ ಫಯಾಜ್ ಅಂತ ಹೇಳ್ಬಿಟ್ಟು, ಅವರೇ ಫೋನ್ ಮಾಡ್ತಾರೆ, ತೊಗೊಂಡು ಹೋಗ್ತಾರೆ, ಅಮೌಂಟು ಕೊಟ್ಟ ಮೇಲೆ ಚೆಕ್ ತೊಗೊತಾರೆ. ಅವತ್ತು ಶುಕ್ರವಾರ ಬೆಳಿಗ್ಗೆ ಕರೆದಿದ್ರು, ಅಮೌಂಟು ಕೊಡ್ತೀನಿ ಬಾ ಅಂತ. ನಮ್ಮ ಹುಡುಗ ಚೆಕ್ ತೊಗೊಂಡು ಹೋಗಿದ್ದ. ಹೋದ್ಮೇಲೆ ಡೈರೆಕ್ಟಾಗಿ ಏಕಾಏಕಿ ಚೆಕ್ ತೊಗೊಂಬ ಅಂತಂದರೆ, ಇಲ್ಲ ಅಮೌಂಟ್ ಕೊಟ್ಟರೆ ನಾನು ಚೆಕ್ ಕೊಡ್ತೀನಿ ಅಂತಂದರೆ, ಇಲ್ಲ ಫಸ್ಟ್ ಚೆಕ್ ಕೊಡು ಅಂತ ಹೇಳಿ ಕೆಸ್ಕೊಂಡು ಅವ್ನಿಗೆ ಹೊಡೆದು ಬಡ್ದು ರೊಕ್ಕ ಇಲ್ಲ ಏನಿಲ್ಲ, ಇನ್ನೂ ಉಳಿದಿರೋದು ಚೆಕ್ಕು ಮತ್ತು ಅಗ್ರಿಮೆಂಟ್ ಕಾಪಿ ಎಲ್ಲ ಟೋಟಲ್ ನಮಗೆ ಕೊಟ್ಟು ತಂದು ಕೊಡಬೇಕು, ನಾನು ಯಾವುದೋ ರೊಕ್ಕ ನಿಮ್ಗೆ ಕೊಡೋಂಗಿಲ್ಲ, ಏನಾಗ್ತತೋ ನೋಡ್ತೀನಿ ಅಂತ ಹೇಳಿ, ನೀನು ತಂದು ಕೊಟ್ಟಿಲ್ಲ ಅಂದರೆ ಚೆಕ್ಕು ಮತ್ತು ಇದು ಅಗ್ರಿಮೆಂಟ್ ಕಾಪಿ ನಿನ್ನ ಪ್ರಾಣಕ್ಕೆ ನಿನ್ನ ಜೀವಂತವಾಗಿ ಬಿಡಲ್ಲ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಟಿದ್ದಾರೆ. ಕೊಟ್ಮೇಲೆ ಅವನು ನಮ್ಮ ಹುಡುಗ ಬಂದು ಹೇಳ್ದ, ಸರ್ ಹಿಂಗೆ ಹಿಂಗೆ ಆಗಿದೆ, ಚೆಕ್ ಕೆಸ್ಕೊಂಬಿಟ್ರು ರೊಕ್ಕ ಕೊಟ್ಟಿಲ್ಲ ಅಂತ. ಅವತ್ತು ಶುಕ್ರವಾರ ಆಯಿತು. ನಮಾಜು ಆದಮೇಲೆ ಮತ್ತೆ ಅವ್ರ ಕಡೆದವ್ರಿಗೆ ನಮ್ಮ ಹುಡುಗ ಇಮ್ರಾನ್ ಅಂತ ಫೋನ್ ಮಾಡ್ದ. ಫೋನ್ ಮಾಡಿ ಯಾಕಪ್ಪ ಹಿಂಗೆಲ್ಲ ಮಾಡಿದ್ರಿ ಅಂದರೆ, ಅಣ್ಣ ನಮಾಜ್ ಆದಮೇಲೆ ಬರೋಣ, ಕುಂತು ಮಾತಾಡಿ ಸಾರ್ಟ್ ಔಟ್ ಮಾಡಮ್ಮ ಅಂತಂದ್ರು. ನಾರ್ಮಲಿ ಈಗ ನಮಾಜ್ ಮಾಡ್ಕೊಂಡು ಆಚೆ ಬಂದಮೇಲೆ ನಮ್ಮ ಜೊತೆ ಇರ್ತಾರೆ ಒಂದು ಎಷ್ಟು ಟೋಟಲ್ ಒಂದು ಎಂಟು ಹತ್ತು ಜನ ಇದ್ದರು. ಹೋಗಿವಿ, ಹೋಗಿ ಕುಂತು ಆಫೀಸಲ್ಲಿ ಮಾತಾಡಿವಿ. ಅವರು ಸ್ಟಾಫ್ ಇಬ್ಬರು ಇದ್ದರು. ಅವ್ರಂದ್ರೆ ಇಲ್ಲ ಆಸಿಫ್ ಇಲ್ಲ, ಈಗ ಬೆಂಗ್ಳೂರಿಗೇನೋ ಹೋಗಾರ, ನಲ್ಪಾಡ್ ಬರ್ತಡೇ ಇದೆ, ಮುಗಿಸ್ಕೊಂಡು ಸಂಡೇ ಬರ್ತಾರೆ, ಸಂಡೇ ಬಂದಮೇಲೆ ನಾವು ಕುಂತು ಮಾತಾಡಿ ಬಗೆಹರಿಸಮ್ಮ ಅಂತಂದರು. ಆಯ್ತು ಅಂತೇಳಿ ಕೇಳ್ಕೊಂಡು ವಾಪಸ್ ಬಂದೆ. ಈಗ ನಿಮಗೂ ಅವರು ಇದು C C T V footage ಅವೆಲ್ಲ ಕೊಟ್ಟಿರ್ತಾರೆ, ಅದ್ರಾಗ ನೀವು ಎಲ್ಲೇನ ನೋಡಿದ್ರ ನಾವು ಹಲ್ಲೆ ಮಾಡಿರೋದಾಗ್ಲಿ, ಅವ್ರ ಮೇಲೆ ಯಾರ ಮೇಲೆ ದೌರ್ಜನ್ಯ ಮಾಡಿದ್ದಾಗಲಿ ಏನಾರು ಮಾ ಸೀದಾ ಹೋಗಿ ಆಫೀಸಲ್ಲಿ ಕುಂತೀವಿ. ಏನಪ್ಪ ಈ ಥರ ಇದೆ ವಿಚಾರ ಅಂತಂದರೆ, ಇಲ್ಲ ಆಸಿಫ್ ಇಲ್ಲ, ಊರಲ್ಲಿ ಇಲ್ಲ, ಅವ್ರೇನೋ ಬೆಂಗ್ಳೂರಿಗೆ ಹೋಗಾರ ಅಂದ್ರೆ ಫೋನ್ ಮಾಡ್ರಿ ಅಂತಂದ್ರೆ ಫೋನ್ ಮಾಡಿದರು. ನಾನು ಸಂಡೇ ಬರ್ತೀನಿ, ಸಂಡೇ ಬಂದು ನಾನು ಏನಿದೆ ಕುಂತು ಬಗೆಹರಿಸ್ಕೊಂತೀನಿ ಅಂತಂದ್ರು. ಆಯ್ತಂತ ನಮ್ಮ ಪಾಟಿಗೆ ನಾವು ವಾಪಸ್ ಬಂದ್ವಿ.
ಈಗ ನೀವು ಫೋನ್ ಮಾಡಿದಾಗ ಅಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸಲ್ಲಿ ಅಂದ್ರೆ ಮತ್ತೊಬ್ರು ಇಲ್ಲ ಅವನು ಹೊಡಿತೀನಿ ಕಡಿತೀನಿ ಎಲ್ಲಿದಾನೆ ಬರಲೇಬೇಕು ಅಂತ ಬೆದರಿಕೆ ಆಗಿ.
ಹ್ಞೂ ಹೋಗ್ತಾನೆ, ಅವ್ನು ರೊಕ್ಕ ಕೊಟ್ಟ ಮೇಲೆ ಇವ್ನು ಚೆಕ್ ಕೊಡ್ತಾನೆ, ಚೆಕ್ ಕೊಟ್ಟು ಕಳಿಸ್ರಿ ರೊಕ್ಕ ಕೊಡ್ತೀನಿ ಅಂತಂದ.
ಹಾಂ ಹಾಂ ಸರ್. ಹಾಂ
ಸರಿ ಅಂತೇಳಿ ಚೆಕ್ ಕೊಟ್ಟು ಕಳಿಸ್ದೆ.
ಹಾಂ
ತಾಜ್ಮುಲ್ वो अग्रीमेंट दो नजीर का।
ಚೆಕ್ ಕೊಟ್ಟು ಕಟ್ ಕಳಿಸಿದ್ಮೇಲೆ ಹೋಗಿ ಏಕಾಏಕಿ ಚೆಕ್ ಗಿಕ್ ಎಲ್ಲ ತಗೊಂಡು ಅಗ್ರಿಮೆಂಟು ಚೆಕ್ ನಂದು ನನಗೆ ವಾಪಸ್ ಕೊಡಬೇಕು, ಹಂಗೆ ಹಿಂಗೆ ಅಂತೇಳಿ ಗಲಾಟೆ ಮಾಡಿ ಅವನು ನಜೀರ್ನ ಹೊಡೆದು ಚೆಕ್ ಒಂದು ಚೆಕ್ ಇತ್ತು, ಚೆಕ್ ಎಸ್ಕೊಂಡು ಕಳಿಸಿದ್ದಾನೆ.
ಹಾಂ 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 ಸರ್. ಹಾಂ ಹಾಂ ಹಾಂ.
ಆಮೇಲೆ ಇವನು ಬಂದು ನಮ್ಗೆ ಹೇಳ್ದ. ಹೇಳಿದ್ಮೇಲೆ ನಮಾಜ್ ಆದಮೇಲೆ ಹೋಗಿವಿ ನಾವು. ಎದಕ್ಕಪ್ಪ
ಅದೇ ನೀವು ನಜೀರ್ಗೆ ಹಲ್ಲೆ ಮಾಡೋದು ನೀವು ದೂರು ಕೊಟ್ರಿ ಈಗ?
ಈಗ ಅಗ್ರಿಮೆಂಟು
ಅಷ್ಟು ಜನನ ಯಾಕೆ ಕರ್ಕೊಂಡು ಹೋದ್ರಿ?
ಸರ್, ಈ ಕಡೆ ತೋರಿಸಿ.
ಈಗ ನಿಮಗೇನ ಥ್ರೆಟ್ ಐತಾ ಹೆಂಗೆ?
ಹಾಂ,
ಎಷ್ಟು ಜನ ಹೋಗಿವನ, ಒಂದು ಹತ್ತು ಹನ್ನೆರಡು ಜನ.
ಹಾಂ, ಮುಂದೆ ಬರ್ತಾರೆ.
ನಾರ್ಮಲಿ ಈಗ ನಾ ನಮಾಜ್ಗೆ ಹೋದಾಗ ನಮ್ಮ ಜೊತೆ ಫ್ರೆಂಡ್ಸ್ ಇದ್ದೇ ಇರ್ತಾರಲ್ಲ.
ಎರಡು ಕೋಟಿ ಒಟ್ಟು ಟೋಟಲ್ ಎರಡು ಕೋಟಿ
ಎರಡು ಕೋಟಿ ಅದ್ರಾಗ ಕೊಡ್ಕೊಂಬಂದಿದ್ದ ಒಂದು ಕೋಟಿ ಹತ್ತು ಲಕ್ಷಕ್ಕೆ
ಒಂಬತ್ತು ಲಕ್ಷ
ನಾನು ಇಲ್ಲಿ ತೆಗೆದು ಮಾಡ್ಕೊಡು.
ಲೆಕ್ಕಾಚಾರ ಸೆಟ್ಲ್ ಆಯಿತು.
ಒಂದು ಸೆಟಲ್ಮೆಂಟ್ ಒಂದು
ಸೆಟ್ಲ್ಮೆಂಟ್ ಆದ್ಮೇಲೆ ಕೋಟಿ ಹತ್ತು ಲಕ್ಷಕ್ಕೆ ಸೆಟ್ಲ್ ಆಯಿತು.
ಹ್ಞೂ
ಯಾವಾಗ fourteen seven Twenty ಟೂಗೆ settle ಆಯಿತು.
two thousand twenty two.
ಸೆಟ್ಲ್ ಆದಮೇಲೆ ಚೆಕ್ಸ್ ಕೊಟ್ಟ, ಹನ್ನೊಂದು ಚೆಕ್ ಕೊಟ್ಟ.
ಹ್ಞೂ
ಆಮೇಲೆ ರೊಕ್ಕ ಕೊಡ್ತಾ ಬಂದ,
ಕೊಟ್ಟಂಗೆಲ್ಲ ಚೆಕ್ ವಾಪಸ್ ಕೊಡ್ತಾಯಿದ್ರಿ.
ಕೊಟ್ಟಂಗೆಲ್ಲ ಚೆಕ್ ವಾಪಸ್ ಕೊಟ್ಟಿವಿ ನಾವು.
ಹ್ಞೂ
ಈಗ ಉಳಿದಿರೋದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ಚೆಕ್ ಒಂದು ಬೌನ್ಸ್ ಮಾಡಿದ್ದೀವಿ.
ಹ್ಞೂ ಓಕೆ. ಹಾಂ
ಬೌನ್ಸ್ ಮಾಡಿರೋದು ಅಲ್ಲಿದೆ, ಚೆಕ್ ಬೌನ್ಸ್ ಮಾಡಿರೋದು ಇದು
ತೋರಿಸಿ ಸರ್ ಚೆಕ್. ಇಲ್ಲ ಚೆಕ್.
ಹಾಂ ಹಾಂ ಓಕೆ.
ಹಲೋ, ಹೇಳ್ರಿ, ಕೇಳಿಸ್ತೀನಿ.
ತೋರಿಸಿ.
ಇಲ್ಲ, ನೀವು ಹೇಳಿ, ನೀವು ಹೇಳಿ. ಹ್ಞೂ, ಹಾಂ, ಆಯ್ತು, ಬಂದೆ. ಆ ಕಡೆ ಬಂದು ಫೋನ್ ಮಾಡಿ. ಹ್ಞೂ
ಎಲ್ಲ ಹತ್ತತ್ತು ಲಕ್ಷ ಸರ್.
ಎಲ್ಲ.
ಹ್ಞೂ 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 ಮೊದಲ.
ಈಗ ಅವನು ಹೊಡೆದಿರೋದು, ನಮ್ಮ ಹುಡುಗನ ಹೊಡೆದಿರೋದು, ಅವನು ಆಲ್ರೆಡಿ ಅವತ್ತೇ ಶುಕ್ರವಾರನೇ ಹೋಗಿ ಕಂಪ್ಲೇಂಟ್ ಕೊಟ್ಟವನೆ, ಈ ಥರ ಹೊಡೆದು ನಮ್ಮ ಹತ್ರ ಇರೋ ಚೆಕ್ ಕಸ್ಕೊಂಡ್ಬಿಟ್ಟಾರ, ರೊಕ್ಕ ಕೊಟ್ಟಿಲ್ಲ ಅಂತೇಳಿ.
ಏನು ವಿಚಾರ ಸರ್? ಚೆಕ್ ಯಾವುದ್ರದ್ದು?
ಈಗ ಇದು ಆತ ಎರಡು ಸಾವಿರದ ಇಪ್ಪತ್ತೊಂದರಲ್ಲೋ ಇಪ್ಪತ್ತೆರಡರಲ್ಲೋ ಮೇಯರ್ ಎಲೆಕ್ಷನ್ ಬಂದಾಗ ನಮ್ಮ ಮನೆಗೆ ಬಂದಿದ್ದ. ಬಂದು ಸರಿಸುಮಾರು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಬಂದ. ಬಂದು, ಅಣ್ಣ ನನಗೆ ಮೇಯರ್ ಆಗೋಕ್ಕೆ ಅವಕಾಶ ಇದೆ, ನನಗೆ ದಯವಿಟ್ಟು ಒಂದು ಎರಡು ಕೋಟಿ ಸಹಾಯ ಮಾಡಿದರೆ ನಾನು ನಮ್ಮ ಲೀಡರ್ಸ್ಗೆ ಅಮೌಂಟ್ ಕೊಟ್ಟು ನಾನು ಏನಿದೆ ನಾನು ಮೇಯರ್ ಸ್ಥಾನ ನನಗೆ ಸಿಗ್ತತೆ ಅಂತ ಹೇಳಿ ಹೇಳ್ದ. ನಾನಂದೆ, ನೋಡಪ್ಪ ನೀನು ಇದ್ದಂಗೆ ಇದ್ದಂಗೆ ಈಗ ಬಂದು ಕೇಳಿದರೆ ಹೆಂಗಂದರೆ, ಇಲ್ಲಣ್ಣ ಒಂದು ಒಂದೂವರೆ ಒಳಗಡೆ ನಾನು ಕೊಟ್ಟರೆ ನನ್ನ ಕೆಲಸ ಆಗತ್ತೆ ಅಂತಂದ. ನಾನು ನನಗಿರೋ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರ ಹತ್ರ ಮಾತಾಡಿ ಅವ್ರ ಹತ್ರ ಹತ್ತು ಹದಿನೈದು ಇಪ್ಪತ್ತು ಹಂಗೆಲ್ಲ ಎಲ್ಲರ ಹತ್ರ ಅಡ್ಜಸ್ಟ್ ಮಾಡಿ ಒಂದು ಸರಿಸುಮಾರು ಒಂದೂವರೆ ಎರಡು ಗಂಟೆಗೆ ನಾನೇ ಫೋನ್ ಮಾಡಿ, ನೋಡಪ್ಪ ಹಿಂಗೆ ರೊಕ್ಕ ವ್ಯವಸ್ಥೆ ಮಾಡೀನಿ ಬಾ ಅಂತ ಹೇಳಿ ಕರೆದೆ. ಎಲ್ಲಿ ಅಂತಂದರು. ನಾವು ಅಲ್ಲಿ ಸಾಹೇಬ್ರ ಅವರ ಮನೆ ಹತ್ರ ಇದ್ದಾಗ ಅಲ್ಲೇ ಕರೆದೆ, ಬಾಪ ಇಲ್ಲೇ ಬಾ ನಾನು ಕೊಡ್ತೀನಿ ಅಂತೇಳಿ. ಬಂದು ಬಂದ. ಎಲ್ಲಿ ಬಂದ ಅಂದರೆ ನಮ್ಮ ವಿಮ್ಸ್ ಕಾಲೇಜ್ ಇದೆಯಲ್ಲ ಅಲ್ಲಿ ಬರ್ತೀನಣ್ಣ, ನಿಮ್ಮ ಗಾಡಿಯಲ್ಲೇ ಬೇಕಂದರೆ ಬರ್ತೀನಿ, ನನ್ನ ಗಾಡಿಯಲ್ಲೇ ಮತ್ತು ಬೇರೆಯವ್ರು ಅಬ್ಸರ್ವ್ ಮಾಡ್ತಿರ್ತಾರಂದೆ. ನನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗಿ ಅವ್ನು ಕರ್ಕೊಂಬಂದು ನಮ್ಮ ಆಫೀಸಲ್ಲಿ ಕುಂದಿರಿಸಿ ಅಮೌಂಟ್ ಕೊಟ್ಟಿರೋದು ಅವನಿಗೆ. ಕೊಟ್ಟಾಗ ಕೂಡ ಏನಂತ ಹೇಳಿದೆ, ನೋಡಪ್ಪ ಮತ್ತು ಮೇಯರ್ ಆದರೆ ಬೇಕಂದರೆ ನಮ್ಮ ಕಮ್ಯುನಿಟಿಯಲ್ಲಿ ಒಬ್ಬರು ಮೇಯರ್ ಆಗ್ತಾರಂತಂದರೆ ಆಗಲಿ, ಅಮೌಂಟ್ ನೀನು ಮೇಯರ್ ಆದರೆ ಅಮೌಂಟ್ ಮಾಫಿ ಅಂತಲೂ ಹೇಳಿನಿ, ಮೇಯರ್ ಆಗಿಲ್ಲ ಅಂದರೆ ಅಮೌಂಟ್ ವಾಪಸ್ ಕೊಡಬೇಕಂತ ಮಾತುಕತೆ ಆಗಿತ್ತು. ಅದೇ ಪ್ರಕಾರ ಬಾಯಿ ಮಾತು ಮೇಲೆ ಕೊಟ್ಟಿನಿ, ಒಂದು ನಯಾ ಪೇಪರ್ ಬರ್ಸ್ಕೊಂಡಿಲ್ಲ, ಒಂದು ಪ್ರಾಮಿಸರಿ ನೋಟ್ ಇಲ್ಲ, ಏನೇನಿಲ್ಲ, ಬರೇ ಬಾಯಿ ಮಾತು ಮೇಲೆ ನಮ್ಮ ಕಮ್ಯುನಿಟಿಯಿಂದ ಒಬ್ರು ಮೇಯರ್ ಆಗ್ತಾರಂದ್ರೆ ನಮಗೆ ಖುಷಿ ಅಂತ ನಾನು ಕೊಟ್ಟಿರೋದು. ಮೇಯರ್ ಆದರೆ ಎರಡು ಕೋಟಿ ಮಾಫಿ ಅಂತಲೂ ಹೇಳಿನಿ. ಹೇಳ್ಕೊಟ್ಟಿದ್ರೆ ಆತಂದು ಮತ್ತೆ ಬ್ಯಾಡ್ ಲಕ್ಕು ಆತ ಆಗಲಿಲ್ಲ. ಮತ್ತು ಅಮೌಂಟ್ ಕೇಳೋಕೆ ಹೋದಾಗೆಲ್ಲ ನಾನು ಅವ್ರು ಕೊಟ್ಟಿನಿ ಇವ್ರು ಕೊಟ್ಟಿನಿ ಅಂತ ಹೇಳ್ತಿದ್ದ. ಅದೆಲ್ಲ ಎಪಿಸೋಡ್ ನಿಮಗೂ ಗೊತ್ತು. ಅದಾದಮೇಲೆ ಎಫ್ ಐ ಆರ್ ಮಾಡಿದ್ದು ಅದೆಲ್ಲ ಆಗಿತ್ತು.
ಈ ಚೆಕ್ಗಳು ಅವತ್ತೇ ಕೊಟ್ಟಿದ್ದು.
ಆಮೇಲೆ ಅವನಿಗೆ ರೊಕ್ಕ ಯಾರು ಕೊಟ್ಟ ಅವ್ರು ರೊಕ್ಕ ತಂದು ಕೊಟ್ಟಾರ ಅವ್ರಿಗೆ. ಒಂದು ಕೋಟಿ ಎಪ್ಪತ್ತು ಲಕ್ಷ ತಂದು ಕೊಟ್ಟಾರ. ತಂದು ಕೊಟ್ಟಾಗ ಬಂದು ಒಂದು ಕೋಟಿ ನನಗೆ ವಾಪಸ್ ಕೊಟ್ಟ. ಇನ್ನೂ ಒಂದು ಕೋಟಿ ಅಂತಂದರೆ ಇಲ್ಲಣ್ಣ ನನಗೆ ಸ್ವಲ್ಪ ಟೈಮ್ ಕೊಡಂದ್ರೆ ಆಯ್ತಂತ ಕೊಟ್ಟೆ. ಆಮೇಲೆ ಒಂದು ಎರಡು ತಿಂಗಳು ಬಿಟ್ಟು ಮತ್ತೆ ಬಂದ. ಬಂದು ಈಗ ನಾನು ಆ ಕಡೆ ಕಾಂಗ್ರೆಸ್ಸಲ್ಲಿ ನಾನು ಯಾರು ನಂಬ್ತಾ ಇಲ್ಲಣ್ಣ, ನಾನು ಏನೋ ಒಂದು ವ್ಯಾಪಾರ ವ್ಯವಹಾರ ಮಾಡ್ಕೊಂತೀನಿ, ನನಗೆ ಇನ್ನೊಂದು ಮೂವತ್ತು ಲಕ್ಷ ಸಹಾಯ ಮಾಡಿದರೆ ಅದೇನೋ ಗುಜರಿದು ವ್ಯಾಪಾರ ಮಾಡ್ಕೊಂತೀನಿ ಅಂತ ಕೇಳ್ದ. ಮತ್ತೆ ಬೇರೆಯವ್ರ ಹತ್ರ ಮಾತಾಡಿ ಮತ್ತೆ ಮೂವತ್ತು ಲಕ್ಷ ಇಸ್ಕೊಟ್ಟೆ. ಆ ಮೂವತ್ತು ಲಕ್ಷದಾಗ ಹತ್ತು ಲಕ್ಷ ಕೊಟ್ಟ ವಾಪಸ್ಸು ರಿಟರ್ನ್. ಆವಾಗ ಎರಡು ಲಕ್ಷ ಆವಾಗ ಎರಡು ಲಕ್ಷ ಅಂತ ಒಂದು ಐದು ತಿಂಗಳೇನೋ ಕೊಟ್ಟ. ಕೊಟ್ಟಿದ್ಮೇಲೆ ಮತ್ತೆ ಸ್ಟಾಪ್ ಮಾಡಿದ್ದ ಅಮೌಂಟು. ಆವಾಗ ಒಂದು ಆರೆಂಟು ತಿಂಗಳು ನಮ್ಗೆ ಫೋನಲ್ಲಿ ಸಿಗ್ತಿದ್ದಿಲ್ಲ, ಡೈರೆಕ್ಟ್ ಕಂಡ್ರೆ ಕೂಡ ಮಾತಾಡ್ತಾ ಇಲ್ಲ. ಆಮೇಲೆ ಒಂದಿನ ಪೆಟ್ರೋಲ್ ಬಂಕಲ್ಲಿ, ಇಲ್ಲಿ ಫಸ್ಟ್ ಗೇಟ್ ಹತ್ರ ಪೆಟ್ರೋಲ್ ಬಂಕಲ್ಲಿ ಇದ್ದಾಗ ಅವ್ರ ಫ್ರೆಂಡ್ಸು, ನಮಗೂ ಕಾಮನ್ ಫ್ರೆಂಡ್ಸ್ ಇರೋರು ಅವ್ರನ್ನ ಕರ್ಕೊಂಬಂದರು. ಕರ್ಕೊಂಬಂದು ಇದು ತೀರಾ ವಿಕೋಪಕ್ಕೆ ಹೋಗೋದು ಬೇಡ ಅಂತೇಳಿ ಕರ್ಕೊಂಬಂದು ಕುಂದಿರಿಸಿ ಎಲ್ಲ ಲೆಕ್ಕಾಚಾರ ನೋಡಿದರು. ನೋಡಿದಾಗ ಒಂದು ಕೋಟಿ ಹತ್ತು ಲಕ್ಷಕ್ಕೆ ಎಲ್ಲ ಅಕೌಂಟ್ ಫೈನಲ್ ಆಯಿತು. ಮತ್ತೆ ಅವ್ನು ನಾವೇನು ಬಡ್ಡಿ ಕೇಳಿಲ್ಲ ಏನಿಲ್ಲ, ಕೊಟ್ಟಿರೋ ರೊಕ್ಕನೇ ವಾಪಸ್ ಕೇಳಿರೋದು. ಅದು ಹಾಕ್ಕೊಂಡು ಆ fourteen twelve two thousand twenty ಟೂಗೇನು final ಮಾಡೀವಿ. ಆವಾಗಿಂದ ಕೊಡ್ತೀನಿ ಕೊಡ್ತೀನಿ ಅಂಥೇಳಿ ಎರಡು ಲಕ್ಷ ಕೊಡೋದು, ಮೂರು ಲಕ್ಷ ಕೊಡೋದು, ಮತ್ತೆ ಎರಡು ಲಕ್ಷ ಕೊಡೋದು ಹಂಗೆ ಮಾಡ್ತಿದ್ದ. ತಿಂಗಳ ಒಂದು ಐದು ಲಕ್ಷ ಕೊಡ್ತಿದ್ದ. ಕೊಟ್ಮೇಲೆ ಹತ್ತು ಲಕ್ಷ ಆದಮೇಲೆ ಒಂದು ಚೆಕ್ ಕೊಡ್ತಿದ್ದೆ. ಹತ್ತು ಲಕ್ಷ ಅಮೌಂಟ್ ನನಗೆ ಮುಟ್ಟಿದ ತಕ್ಷಣ ಚೆಕ್ ಕೊಡ್ತಿದ್ದೆ. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದು ಈಗ ಎಪ್ಪತ್ತು ಲಕ್ಷಕ್ಕೆ ಬಂದು ನಿಂತಿದೆ. ಹೋದ ವರ್ಷ ಮೇ ತಿಂಗಳಿಂದ ಇವತ್ತಿನವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಕೇಳೋಕೆ ಹೋದಾಗೆಲ್ಲ ರಂಜಾನ್ ಆಗಲಿ ಕೊಡ್ತೀನಿ. ಮೇ ತಿಂಗಳಲ್ಲಿ ಏನು ಮಾಡ್ದೆ, ಒಂದು ಯಾವುದೋ ಒಂದು ಜಾಗ ಸೈಟ್ಗೆ ಏನೋ ನಾನು ಅಡ್ವಾನ್ಸ್ ಕೊಟ್ಟಿದ್ದೆ ಅಣ್ಣ ಹತ್ತು ಲಕ್ಷ, ಉಳಿದಿರೋದು ಹದಿಮೂರು ಲಕ್ಷ ನೀವು ಕೊಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತಂದರೆ ಹತ್ತು ಲಕ್ಷ ಸಲುವಾಗಿ ಮತ್ತೆ ಹದಿಮೂರು ಲಕ್ಷ ನಾನು ತಗೊಂಡು ಆ ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡೆ, ಟ್ವೆಂಟಿ ತ್ರೀ ಲ್ಯಾಕ್ಸ್ಗೆ ಮಾಡ್ಕೊಂಡೆ. ಮೇ ತಿಂಗಳಲ್ಲಿ ಆಯಿತು. ಅದಾದಮೇಲೆಯಿಂದ ಯಾವಾಗಾರು ರೊಕ್ಕ ಕೇಳೋಕೆ ಹೋಗಲಿ, ಮತ್ತೆ ಮೇಯರ್ ಎಲೆಕ್ಷನ್ ಬರ್ತಾ ಇದೆ, ಈಗ ಮೇಯರ್ಗೆ ಏನಾದ್ರು ಓಟ್ ಹಾಕಿದರೆ ನನಗೆ ರೊಕ್ಕ ಕೊಡ್ತಾರ, ಅದನ್ನು ತಂದು ನಾನು ನಿಮಗೆ ಕೊಡ್ತೀನಿ ಅಂಥೇಳಿ ಹಂಗೆ ತಳ್ಕಂತ ನವಂಬರ್ ಫಿಫ್ಟೀನ್ತ್ವರೆಗೂ ಹಂಗೆ ತಳ್ಕೊಂಬಂದ. ಹದಿನೈದನೇ ತಾರೀಕು ಕೇಳಿ ಮಧ್ಯದಲ್ಲಿ ಬೇರೆಯವ್ರು ಮಾತಾಡ್ತಾಯಿದ್ರು, ನನ್ನ ಹತ್ರ ಡೈರೆಕ್ಟಾಗಿ ಮಾತಾಡಿಲ್ಲ. ನಾನು ಅವನಿಗೆ ಡೈರೆಕ್ಟಾಗಿ ಕೇಳೋಕೆ ಹೋಗಿಲ್ಲ, ಯಾಕಂದರೆ ರೊಕ್ಕ ಕೊಡಬೇಕು. ಈಗ ನಮಗೆ ಪಬ್ಲಿಕ್ ಫಂಕ್ಷನಲ್ಲಿ ಸಿಗ್ತಾ ಇರ್ತಾನೆ, ಒಂದು ಮದುವೆಯಲ್ಲಿ ಸಿಗ್ತಿರ್ತಾರೆ, ಮತ್ತು ಒಂದು ಮಸೀದಿಗೆ ಹೋಗಲಿ ದರ್ಗಾಗೆ ಹೋಗಲಿ ಸಿಗ್ತಿರ್ತಾನೆ. ಈಗ ಪಬ್ಲಿಕ್ ಪ್ರೋಗ್ರಾಮಲ್ಲಿ ಅಲ್ಲೆಲ್ಲನ ಹೋದಾಗ ನಾವು ಕೇಳಿದರೆ ಪಾಪ ಅವನ ಹತ್ರ ರೊಕ್ಕ ಇಲ್ಲ, ಮುಜುಗರ ಆಗ್ತದಂತ ನಾನು ಕೇಳೋಕೆ ಹೋಗಲಿಲ್ಲ. ಯಾಕಂದ್ರೆ ನಡಕ್ಕೆ ಬೇರೆಯವ್ರು ಮಾತಾಡ್ತಿದ್ರು, ಅವ್ರ ಮುಖಾಂತರನೇ ಮಾತಾಡಿಸ್ತಿದ್ದೆ ನಾನು. ಈಗ ಹದಿನೆಂಟು ನವಂಬರ್ವರೆಗೂ ಮಧ್ಯದಲ್ಲಿ ಇರೋರು ಟೈಮ್ ತಗೊಂಡ್ರಣ. ತಗೊಂಡಿದ್ರೆ ಅವ್ರಿಗೆ ಹದಿನೆಂಟು ನಂತರ ಅವ್ರಿಗೆ ಏನಂದ, ಯಾರೋ ಅಲ್ಲ ನಮ್ಮ ಗುಜ್ರಿ ಯೂನುಸ್ ಬೈ ಅಂತಿದ್ದಾರೆ, ಅವರೇ ಪಾಪ ಮಧ್ಯದಲ್ಲಿ ಇದ್ದು ಮಾತಾಡಿ ಮಾತಾಡಿ ನನಗೆ ರೊಕ್ಕಕ್ಕೆ ಅವನಿಗೆ ಹೇಳಿ ಹೇಳಿ ಕೊಡಿಸಿದ್ರು. ನವಂಬರ್ ಹದಿನೆಂಟಿಗೆ ಅವ್ರಿಗೆ ಹೇಳ್ಬಿಟ್ಟ, ಅಣ್ಣ ನೀವು ಇದ್ರಾಗ ಸರ್ಕೊಂಬಿಡ್ರಣ, ತಗೊಂಡಿದ್ದು ನಾನು, ಕೊಟ್ಟಿರೋದು ಅವರು, ನಾವು ಅವ್ರು ನೋಡ್ಕೊಂತೀವಿ ಅಂತ. ಪಾಪ ಅವ್ರು ಫೋನ್ ಮಾಡಿ ಹೇಳಿದ್ರು, ನೋಡಿ ಬ್ರದರ್ ಇಷ್ಟು ದಿನ ನನ್ನ ಮಧ್ಯದಲ್ಲಿದ್ದೆ, ನನ್ನ ಕೈಯಾಗ ಆದಷ್ಟು ನಾನು ನಿಮಗೆ ಇಸ್ಕೊಟ್ಟಿದ್ದೆ, ಅವನಿಗೆ ಹಿಂಗೆ ಅಂತಿದ್ದಾನಂತ. ಮತ್ತೆ ನಡಕ್ ಬೇರೆಯವರು ಟ್ರಸ್ಟ್ ಅವರೇ ಮಾತಾಡ್ತಿದ್ರು, ಇಲ್ಲಣ್ಣ ಅವ್ನು ಸ್ವಲ್ಪ ಸಮಸ್ಯೆಗಳದಾವ ಕೊಡ್ತಾನಂತೆ ಕೊಡ್ತಾನಂತೆ ಅಂತೇಳಿ ಹಿಂಗೆ ತಳ್ತಾಯಿದ್ರು. ಮೊನ್ನೆ ರೊಕ್ಕ ಕೊಡ್ತೀನಂತ ಕರೆದು ಈ ಥರ ಮೋಸ ಮಾಡಿರೋದು.
ಈ ಚೆಕ್
ಏಟ್ಗೆ ಸೆಟಲ್ ಮಾಡಿ ಹನ್ನೊಂದು ಚೆಕ್ ಕೊಟ್ಟವನೆ.
ಹ್ಞೂ
ಒಂದೊಂದು ಚೆಕ್ಕು ಹತ್ತು ಲಕ್ಷದು ಹನ್ನೊಂದು ಚೆಕ್ ಮಾಡಿದ್ದಾನೆ. ಅದರಲ್ಲಿ ಎರಡು ಚೆಕ್ ಬೌನ್ಸ್ ಆದಮೇಲೆ ರೊಕ್ಕ ತಂದು ಕೊಟ್ಟವನ. ಒಂದು ಚೆಕ್ ಬೌನ್ಸ್ ಆಗಿರೋದು ವಾಪಸ್ ಕೊಟ್ಟಿವಿ, ಇನ್ನೊಂದು ಚೆಕ್ ಬೌನ್ಸ್ ಮಾಡಿರೋದು ವಾಪಸ್ ಕೊಟ್ಟಿಲ್ಲಲ್ಲ, ಅವಾಗಿಂದ ಸಿಟ್ಟಿಟ್ಕೊಂಡ್ಬಿಟ್ಟವನೆ.
ಹ್ಞೂ ಹ್ಞೂ ಈಗ ಅಂದರೆ ಬೆದರಿಕೆ ಅದು ಏನು ನೀವು?
ನಾವು ಬೆದರಿಕೆ ಹಾಕಕ್ಕೆ ಎದಕ್ಕೆ ಹೋಗ್ತೀವಣ್ಣ? ನಾವು ನಮ್ಗೆ ಕೊಡಿ ಕೊಟ್ಟಿರೋದು ರೊಕ್ಕ ಕೇಳೋಕೆ ಹೋಗಿವಿ ನಾವು.
ಹ್ಞೂ
ನಾವೇನು ಬೇರೆದು ಏನು ಆತನ ಹತ್ರ ನಾವೇನು ರೊಕ್ಕ ಕೇಳೋಕೆ ಹೋಗಿಲ್ಲ, ಸಾಲ ಕೇಳೋಕೆ ಹೋಗಿಲ್ಲ. ನಾವು ಕೊಟ್ಟಿರೋದು ರೊಕ್ಕ ವಾಪಸ್ ಕೊಡ್ತೀನಿ ಅಂದಿದ್ದು ಬರೀ ಟೈಮ್ ತಗಂತ ಇದ್ದಾನಾಗ್ಲಿ ಹೋಗಲಿ, ಟೈಮ್ ತಗೊಂಡೋದ್ರಲ್ಲಿ ಆಗ್ಲೂ ನಾವು ಫೋನ್ ಮಾಡಿದ್ರೆ ಎತ್ತು ನಮ್ಗೆ ರೆಸ್ಪಾನ್ಸ್ ಕೊಡಬೇಕು. ಇಂಥ ದಿನ ಕೊಡ್ತೀನಿ, ಇಂಥ ದಿನ ಬರ್ರಿ, ಇಲ್ಲ ಈಗಿಲ್ಲ ಒಂದು ತಿಂಗಳಾದ್ಮೇಲೆ ಬರ್ರಿ, ಅದನ್ನು ಹೇಳ್ತಾ ಇಲ್ಲ. ನಮ್ಗೆ ಒಟ್ಟು ನಮಗೆ ಎರಡು ವರ್ಷದಿಂದ ಮೂರು ವರ್ಷ ಆಯ್ತು, ಎರಡೂವರೆ ವರ್ಷ ಆಯಿತು ಒಟ್ಟು ಫೋನ್ ಇಲ್ಲ. ನಮ್ಮ ಫೋನ್ ನಂಬರ್ ಎಲ್ಲ ಬ್ಲಾಕ್ ಮಾಡಿ ಇಟ್ಟಿದ್ದಾನೆ. ಸುಮ್ಮನೆ ಮಧ್ಯದಲ್ಲಿ ಇರೋರ ಹತ್ರನೇ ಕಾಮನ್ ಫ್ರೆಂಡ್ಸ್ ಹತ್ರ ಮಾತಾಡಿ ನಾವು ಇದು ಮಾಡ್ತಾ ಇರೋದು.
ವಾಟ್ಸಪ್ ಗ್ರೂಪ್ಗಳೆಲ್ಲ ಅಶ್ಲೀಲವಾಗಿ ಮೆಸೇಜ್ ಹಾಕ್ತಾಯಿದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ.
ಯಾರು ಯಾರು
ಕೌಲ್
ಫ್ಯಾಮಿಲಿ ಬಗ್ಗೆ
ಹಾಕಿದಾರಂತೆ?
ಬಜಾರ್ ಮೇರಿ
ನಿಮ್ಮದು,
ಕೌಲ್ ಬಜಾರು ಮೇರಿ ಜಾನ್ ಅಲ್ಲ, ಕೌಲ್ ಬಜಾರ್ ಹಮಾರಿ ಜಾನು ಗ್ರೂಪ್.
ಜಾನ್ ಗ್ರೂಪಲ್ಲಿ. ಹಾಂ, ಹೌದು.
ಕೌಲ್ ಬಜಾರ್ ಹಮಾರಿ ಜಾನಲ್ಲಿ ಯಾರು ಯಾರು ಹಾಕಿದಾರಂತೆ ಅಶ್ಲೀಲ ಮೆಸೇಜು?
ತಮ್ಮ ಕಡೆಯಿಂದ ಹಾಕ್ತಾಯಿದಾರಂತೆ ತಮ್ಮ ಗ್ರೂಪಲ್ಲಿ
ನಿಮ್ಮ
ನಮ್ಮ ಕಡೆದಿಂದ ಅಲ್ಲ, ನಾನು ಹಾಕಿದ್ನ?
ನೀವು ಅದು ನೀವು ಅಡ್ಮಿನ್ ಇದ್ದೀರಂತೆ ಸರ್, ಅದರಲ್ಲಿ ಬೇರೆ ಮೆಂಬರ್ಗಳು ಹಾಕ್ತಾಯಿದ್ದಾರೆ.
ನಾನು ಅಲ್ಲ, ಅಡ್ಮಿನ್ ನಾನು ಇದ್ದೀನಿ, ಈ ಹುಡುಗ ಏನೂ ಇದ್ದಾನೆ, ಅಲ್ಲಿ ಇದ್ದಾರೆ, ರಿಜ್ವಾನ್ ಬೈ ಇದ್ದಾನೆ, ಅಯ್ಯೂಬ್ ಇದ್ದಾರೆ, ಅಡ್ಮಿನ್ ಸಾಕಷ್ಟು ಜನ ಇದ್ದಾರೆ.
ಹಾಂ, ಅವ್ರ ಫ್ಯಾಮಿಲಿ ಮೇಲೆಲ್ಲ ಅವಹೇಳನಕಾರಿಯಾಗಿ ಮಾಡ್ತಾ ಇದ್ದಾರೆ.
ನಿಮ್ಮ ಕಡೆಯವರು ಇರೋವರೆಗೆ ಫ್ಯಾಮಿಲಿ ಫ್ಯಾಮಿಲಿ ಬಗ್ಗೆ ಒಟ್ಟು
ಅಲ್ಲಿ ಏನಂತ ಹಾಕಿದಾರಂತೆ?
ನಿಮ್ಮ ಅವ್ರ ಫ್ಯಾಮಿಲಿ ಮೇಲೆ
ನಿಂದನೆ ಪೋಸ್ಟ್ಗಳು,
ಅಲ್ಲಲ್ಲ, ಏನಂತ ಹಾಕಿದಾರಂತ ಅದು ನಾನು ಕೇಳ್ತಾ ಇರೋದು.
ವೈಯಕ್ತಿಕ ನಿಂದನೆ
ಅದು ಹೇಳಿಲ್ಲ, ಅದು ವೈಯಕ್ತಿಕ ನಿಂದನೆ ಸರ್, ಫ್ಯಾಮಿಲಿ ನಿಂದನೆ.
ಅಲ್ಲ, ವೈಯಕ್ತಿಕ ನಿಂದನೆ ಅಂದ್ರೆ ಏನು?
ಅಂದರೆ ಇಂಥ ಇಂಥವ್ರು ಮಾಡಿದಂಥವರು.
ತೇಜೋವಧೆ ಮಾಡುವಂಥ ಪದಗಳು.
ಅರೆ ತೇಜೋವಧಿಗೆ ಏನ್ ಮಾಡಿದ್ವಿ ಅದು ಹೇಳಿ ಸ್ವಲ್ಪ.
ಮಗಂದು ಡಿ ಎನ್ ಎ ಚೆಕ್ ಮಾಡಿರಿ ಅಂತಂದು ಹೇಳ್ಬಿಟ್ಟು ಹಾಕಿದ್ದಾರೆ ಅದರಲ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಆ, ಅದು ಹಾಕಿರೋದು ನಾವಲ್ಲ, ಅದು ಒಬ್ರು ಗ್ರೂಪಲ್ಲಿ
ಹಾಂ.
ರಶೀದ್ ಪಾಷಾ.
ರಶೀದ್ ಪಾಷಾ ಅಂತ ಒಬ್ಬನು ಗ್ರೂಪಲ್ಲಿ ಇದ್ದ. ಅವನು ಮಟ್ಕ ಆಡೋರ್ ಬಗ್ಗೆ ಯಾವಾಗಲೂ ವಾರ್ನ್ ಮಾಡ್ತಾ ಇರ್ತಾನೆ ಗ್ರೂಪಲ್ಲಿ. ನಮ್ಮ you youth ಎಲ್ಲ ಈಗ ಮಟ್ಕಾಗೆ ಗಾಂಜಾಗೆ ಎಲ್ಲ ವ್ಯಸನ ಆಗ್ಬಿಟ್ಟಿದ್ದಾರೆ, ದಯವಿಟ್ಟು ಅದನ್ನೆಲ್ಲ ಬಿಡ್ರಿ, ನಾನು ನನ್ನ ಫ್ಯಾಮ್ಲಿನ ಕಳ್ಕೊಂಬಿಟ್ಟಿನಿ ಮಟ್ಕಾದಲ್ಲಿ, ಇದನ್ನೆಲ್ಲ ಬಿಡ್ರಿ, ಮಟ್ಕ ಆಡೋರು ಆಡ್ಸೋದವರು ಈಗ ಏನೋ ಟ್ರಸ್ಟ್ ಮಾಡ್ಕೊಂಬಂದು ಸೇವೆ ಮಾಡ್ತೀವಿ ಅಂತಂದರೆ ಕೇಳೋರು ಯಾರೂ ಇಲ್ಲ ಅಂತೇಳಿ ಹಾಕ್ದ ಮೆಸೇಜು. ಆವಾಗೆ ಹೋಗಿ ಸುಭಾಷ್ ಸರ್ ಇದ್ದಾಗ ಕಂಪ್ಲೇಂಟ್ ಕೊಟ್ಟರು. ಸುಭಾಷ್ ಸರ್ ಕರೆದಿದ್ರು ನಮಗೆಲ್ಲ. ಕರೆದ್ಬಿಟ್ಟು ಏನ್ರಿ ಇವೆಲ್ಲ ಈ ಥರ ಎಲ್ಲ ಗ್ರೂಪಲ್ಲಿ ಹಾಕ್ತಿದಾರಂದ್ರೆ, ಸರ್ ನಮ್ಮ ಗಮನಕ್ಕಿಲ್ಲ, ಅವ್ನು ಯಾವನೋ ಹಾಕಿದ್ದಾನೆ, ಅವ್ನು ತೆಗ್ದಾಕ್ತೀವಿ ಅಂತಂದ್ವಿ. ಅವ್ರು ಪೊಲೀಸರು ಏನಂದ್ರು, ಬೇಡ, ಅವ್ನ ಮೇಲೆ ಕಂಪ್ಲೇಂಟ್ ಆಗಿದೆ, ಈಗ ನೀವು ತೆಗೆದಾಕಿದ್ರೆ ಅವನ್ನ ಟ್ರೇಸ್ ಮಾಡೋಕ್ಕಾಗಲ್ಲ, ಅವ್ನ ಗ್ರೂಪಲ್ಲಿ ಇರಲಿ, ನಾವು ಟ್ರೇಸ್ ಮಾಡ್ತೀವಿ ಅಂತ ಸುಮ್ಮನೆ ಆಗಿವೆ. ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆದಮೇಲೆ ಅವ್ನು ಏನು ಮೆಸೇಜ್ ಹಾಕ್ದ ಹೇಳ್ತೀನಿ. ಒಬ್ಬ ಆಸಿಫು ಒಬ್ಬ ಹುಡುಗನ ಎತ್ಕೊಂಡು happy birthday to my son ಅಂತ ಹಾಕ್ದ. ಹಾಕಿದಿಗೆ ಅದು ಬೇರೆ ಅವನು ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದಾನೆ. ಅವನೇನು ಮಾಡ್ದ, ಆ ಹುಡುಗಂದು ಫೋಟೋ ತಗೊಂಡು ಗ್ರೂಪಲ್ಲಿ ಹಾಕಿ, ಈ ಹುಡುಗ ಈ ಹುಡುಗ ಯಾರು ಹುಡುಗ, ಇವ್ರ ತಂದೆ ತಾಯಿ ಯಾರು, ಇವ್ರು ಯಾರು ದತ್ತಕ್ಕೆ ತಗೊಂಡಿದ್ದಾರೆ, ಈಗ ಇವನು ನನ್ನ ಹುಡುಗ ಅಂತ ಹೇಳ್ತಿದ್ದಾನಲ್ಲ, ಇದ್ರದ್ದು ಡಿ ಎನ್ ಎ ಟೆಸ್ಟ್ ಆಗ್ಬೇಕಂದ್ರೆ ಹಾಕಿರೋದು ನಿಜ. ಅವನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಹಾಕಿರೋದು ನಿಜ. ಮತ್ತೆ ಅದ್ರ ಮೇಲೆನ ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನು ಹೋಗಿ ಮತ್ತೆ ಸ್ಟೇಷನ್ ನಮಗೂ ಕರೆದಿದ್ರು, ಹೋಗಿವಿ. ಹೋದ್ಮೇಲೆ ಸರ್ ನಾವು ಅವತ್ತು ಹೇಳಿವಿ ಅವನ್ನ ತೆಗೆದಾಕ್ತೀವಿ ಅಂತ, ನೀವೇ ಇರಲಿ ಅಂತಂದಿದ್ದಕ್ಕೆ ಅಂದರೆ ಇಲ್ಲ ಫಸ್ಟ್ ತೆಗೆದಾಕಿ ಅಂದ್ರೆ ತೆಗೆದಾಕಾರ. ಅದು ಎಫ್ ಐ ಆರ್ ಆಗಿದೆ. ಅವ್ನು ಯಾವನು ಹಾಕಿದಾನ ಅವ್ನು ಹುಡುಕ್ತಾ ಇದ್ದಾರೆ. ಹುಡುಕಿ ಅದು ಏನಿದೆ ಕಾನೂನುಬದ್ಧವಾಗಿ ಕ್ರಮ ತಗೊಳ್ಳಿ. ಈಗ ಅವನೇನು ಹಾಕಿದ್ದಾನೆ, ಆ ಹುಡುಗ ಆ ಮಗು ಏನಿದೆ ಆ ಮಗು ಯಾರ್ದು, ಆ ಮಗುಗೆ ತಂದೆ ತಾಯಿ ಯಾರು, ಆ ಮಗುಗೆ ದತ್ತಕ್ಕೆ ತಗೊಂಡಿದ್ದವ್ರು ಯಾರು, ಇವನು ಹೆಂಗೆ ನನ್ನ ಮಗ ಅಂತ ಹೇಳಿ ಹೇಳ್ತಾನೆ ಅನ್ನೋ ರೀತಿಯಲ್ಲಿ ಹಾಕಿದ್ದಾನೆ.
Okay sir, thank you sir.